ಎಲ್ ಹೋದ ನನ್ ಪ್ರಿನ್ಸ್? ಅಲ್ಲೋಗೋಣ ಇಲ್ಲೋಗೋಣ ಅಂತ ನಿನ್ನೆ ಅಷ್ಟೆಲ್ಲ ಪ್ಲಾನ್ ಮಾಡಿ ಇವತ್ತು ಇನ್ನೂ ಎದ್ದೇ ಇಲ್ಲ ಅನ್ಸುತ್ತೆ. ಹಾರ್ನ್ ಮಾಡೋಣ ಅಂದ್ರೆ ಅವನ್ ರಾಕ್ಷಸಿ ಮಮ್ಮಿ ಇಂಚರ ಎದ್ದೇಳ್ತಾಳೆ, ಆಮೇಲೆ ನಾವ್ ಹೊರ್ಗಡೆ ಹೋದಂಗೆ ಅಂತ ಮನಸ್ನಲ್ಲೇ ಇಂಚರಾನ ಬೈಕೊಳ್ತಾ ಆರ್ಯನ್ ಬಗ್ಗೆ ವರಿ ಮಾಡ್ಕೋತಾ ಸಂಗಮ್ ತನ್ ವಾಚ್ ನೋಡ್ಕೊಂಡ. ಬೇಗ ಬೇಗ ಕಾರ್ ಸ್ಟಾರ್ಟ್ ಮಾಡು ಅಂತ ಹೇಳ್ತಾ ಆರ್ಯ ಆ ಬ್ಯಾಗ್ ಎತ್ಕೊಂಡೆ ಓಡ್ ಬಂದು ಕಾರ್ ಹತ್ತಿ ಕೂತ. Let's go my boy ಅಂತ ಆರ್ಯನ್ ತಲೆ ಮೇಲೆ ಕೈ ಆಡಿಸ್ತಾ ಸಂಗಮ್ ಗಾಡಿ ಸ್ಟಾರ್ಟ್ ಮಾಡ್ದ. ಸಂಗಮ್ ಕೈನ ತನ್ ತಲೆಯಿಂದ ಸರಸ್ಕೋತಾ, ಡ್ಯಾಡ್ ನೀನ್ ಏನ್ ಬೇಕಾದ್ರೂ ಮಾಡು, ಆದ್ರೆ ನನ್ ಹೇರ್ ಮಾತ್ರ ಮುಟ್ಬೇಡ, ನನ್ಗೆ ಕೆಟ್ಟ ಕೋಪ ಬರತ್ತೆ ಅಂತ ವಾರ್ನ್ ಮಾಡೋ ಥರ ಹೇಳ್ದ. ಅವನ್ ಮಾತ್ ಕೇಳಿ ಸಂಗಮ್ಗೆ ಒಂದು ಕ್ಷಣ ಗಾಬರಿ ಆಯ್ತು. ಕಾರಲ್ ಕೂತು ಬರೀ ಮ್ಯೂಸಿಕ್ ಕೇಳ್ತಾ ಇದ್ದ ಆರ್ಯಂಗೆ ಬೋರ್ ಆಗೋಕ್ ಶುರುವಾಗಿತ್ತು. ಏನೋ ನೀನೋ, ಇನ್ನೂ ನಾವು ಹೊರಟು ಅರ್ಧ ಗಂಟೆ ಆಗ್ಲಿಲ್ಲ, ಆಗ್ಲೇ ಸಪ್ಪು ಕೂತ್ಬಿಟ್ಟೆ ಅಂತ ಸಂಗಮ್ ಅಣಗ್ಸೋ ಥರ ಕೇಳ್ದ. ಹೋಗು ಡ್ಯಾಡಿ, ನಿಂದೊಂದು ಬೋರಿಂಗ್ ಕಾರ್, ರೂಮ್ ಒಳಗಡೆ ಕೂತ್ ಹಾಗ ಅನ್ನಿಸ್ತಿದೆ ಅಂತ ಸಪ್ಪೆ ಮುಖ ಮಾಡ್ಕೊಂಡು ಆರ್ಯ ರಿಪ್ಲೈ ಮಾಡ್ದ. ಆರ್ಯ ಹಿಂಗ್ ಹೇಳ್ತಾನೆ ಅಂತ ಮೊದಲೇ ಸಂಗಮ್ಗೆ ಗೊತ್ತಿತ್ತು. ಸೊ ಅವನು ನಿಧಾನಕ್ಕೆ ಒಂದು ಬಟನ್ ಪ್ರೆಸ್ ಮಾಡ್ದ. ನೋಡ್ ನೋಡ್ತಿದ್ದ ಹಾಗೆ ಇಡೀ ಕಾರ್ ರೂಫ್ ಹಿಂದ್ಗಡೆ ಹೋಗಿ ಈಗ ಅವರಿಬ್ರು ಓಪನ್ ಕಾರ್ನಲ್ಲಿ ಕೂತಿದ್ರು. ಆರ್ಯ ಶಾಕಲ್ಲಿ ಬಾಯ್ ಬಿಟ್ಕೊಂಡ್ ನೋಡ್ತಿದ್ದ. ಡ್ಯಾಡ್, ನಾನ್ ಈ ತರ ಕಾರ್ ನೋಡಿದ್ದೆ, ಬಟ್ ಯಾವತ್ತೂ ಕೂತಿರ್ಲಿಲ್ಲ ಅಂತ ಎಕ್ಸೈಟೆಡ್ ಆಗಿ ಸೀಟ್ ಮೇಲೆ ಎದ್ ನಿಂತು ಖುಷಿಯಿಂದ ಕಿರ್ಚಾಡ್ಬಿಟ್ಟ. ಆರ್ಯನ್ ಹ್ಯಾಪಿನೆಸ್ ನೋಡಿ ಸಂಗಮ್ಗೆ ಮನಸ್ನಲ್ಲಿ ಏನೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಆಯ್ತು. ಸಂಗಮ್ ಕಾರು ಸಿಟಿಯಿಂದ ಹೊರಗಡೆ ತುಂಬಾ ದೂರ ಬಂದಿತ್ತು. ಡ್ಯಾಡ್, ಅಲ್ ನೋಡಿದ್ರ, ಒಂದ್ ದೊಡ್ಡ ಹೋಟೆಲ್ ಪಕ್ಕ ಪುಟಾಣಿ ಹೋಟೆಲ್ ಇತ್ತು ಅಂತ ಅಂದ. ಸಂಗಮ್ ಏನೂ ರಿಪ್ಲೈಯೇ ಮಾಡ್ಲಿಲ್ಲ. ಆರ್ಯ ಮತ್ತೆ, ನಿಂಗ್ ಗೊತ್ತಾ, ನನ್ ಮಮ್ಮಿ ಫ್ರೆಂಡ್ ಇದಾರಲ್ಲ, ಅವರು ಸೂಪರ್ ಆಗಿ ದೋಸೆ ಮಾಡ್ತಾರೆ, ಮತ್ ಅದ್ರ ಜೊತೆ ಕಾಫಿನೂ ಮಾಡ್ತಾರೆ, ಆದ್ರೆ ನಾನ್ ಕುಡಿಯಲ್ಲ ಅಂತ ಅಂದ. ಆರ್ಯ ಏನ್ ಹಿಂಟ್ ಕೊಡ್ತಿದಾನೆ ಅಂತ ಸಂಗಮ್ಗೆ ಗೊತ್ತಾಗಿ ಅವನ್ ತುಟಿ ಅಂಚಲ್ಲಿ ಸಣ್ಣ ನಗು ಮೂಡ್ತು. My boy, he is so smart ಅಂತ ಹೇಳ್ತಾ ಸ್ವಲ್ಪ ಮುಂದೆ ಹೋಗಿ ಸಡನ್ ಆಗಿ ಕಾರ್ ನಿಲ್ಲಿಸ್ದ. ನಾನ್ ನಿನ್ ಅಪ್ಪ ಕಣೋ, ನನಗೆ ನಿನ್ ಬಗ್ಗೆ ಚೆನ್ನಾಗ್ ಗೊತ್ತು, ಗೆಟ್ ಡೌನ್ ಅಂತ ಹೇಳ್ತಾ ತಾನು ಕಾರಿಂದ ಇಳ್ದ. ಆರ್ಯ ತನ್ ಪುಟ್ ಬ್ಯಾಗ್ ಹಾಕೊಂಡು ಸಂಗಮ್ ಜೊತೆ ಕಾರೆದ್ರು ಬಂದ್ ನಿಂತ. ವೇಟರ್ ಬಂದು ಮೆನು ಕಾರ್ಡ್ ಇಡ್ತಾ, ಗುಡ್ ಮಾರ್ನಿಂಗ್ ಸರ್ ಅಂತ ಹೇಳ್ದ. ಸಂಗಮ್ ರಿಪ್ಲೈ ಮಾಡ್ಬೇಕು ಅನ್ನೋ ಅಷ್ಟ್ರಲ್ಲಿ Arya, very good morning, menu ಎಲ್ಲ ಬೇಡ, I know what I want ಅಂತ ಹೇಳ್ದ.
ಚಿಕ್ಕ ಹುಡ್ಗ ಆರ್ಯನ್ ಆಟಿಟ್ಯೂಡ್ ನೋಡಿ ವೇಟರ್ಗೆ ಒಂದು ಕ್ಷಣ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ದೆ ಪಾಕೆಟಿಂದ ನೋಟ್ ಪ್ಯಾಡ್ ಮತ್ತೆ ಪೆನ್ ತೆಗೆದು, "Okay sir, your order please" ಅಂದ. ಸಂಗಮ್ ಆರ್ಯ ಇಬ್ರು ಒಟ್ಟಿಗೆ, "Idli sambar dip with extra chutney in bowl along with hot badam milk with no sugar" ಅಂತ ಅಂದ್ರು. ಆರ್ಯ ಸಂಗಮ್ ಇಬ್ರದ್ದು ಟೋನ್ ಒಂದೇ ತರ ಇತ್ತು. ಇದನ್ ಕೇಳಿ ಬರೀ ವೇಟರ್ ಮಾತ್ರ ಅಲ್ಲ, ಸಂಗಮ್ ಆರ್ಯಾನೂ ಸರ್ಪ್ರೈಸ್ ಆಗೋದ್ರು. ಮತ್ತೆ ಇಬ್ರು ಒಟ್ಗೆ, "What, you too like badam milk without sugar? Oh my God" ಅಂದ್ರು. ಇಬ್ಬರ ಮುಖದಲ್ಲೂ ನಗು ಇತ್ತು. ಆದ್ರೆ ವೇಟರ್ ಮಾತ್ರ ಒಂದೇ ಸಿನಿಮಾನ ಎರಡ್ ಸಲ ನೋಡ್ದೋರ್ ಹಾಗೆ ಎಕ್ಸ್ಪ್ರೆಷನ್ ಕೊಡ್ತಾ ನಿಂತಿದ್ದ. ಆರ್ಯ ನಗ್ತಾ, "ವೇಟರ್ ಅಂಕಲ್, ಇಲ್ಲೇ ನಿಂತಿರ್ತೀರಾ ಅಥವಾ ನಮ್ಮ ಆರ್ಡರ್ ತಗೋತೀರಾ?" ಅಂತ ಮಾಕ್ ಮಾಡೋ ತರ ಕೇಳ್ದ. "ಸಾರಿ ಸರ್, ಈಗ್ಲೇ ತರ್ತೀನಿ" ಅಂತ ಗಾಬ್ರಿಯಿಂದ ಹೇಳಿ ಅಲ್ಲಿಂದ ಹೊರಟ ವೇಟರ್. ಅಷ್ಟರಲ್ಲಿ ಇಬ್ರು ಲೇಡಿ ಸರ್ವೆಂಟ್ಸ್ ಫುಡ್ ತಂದು ಟೇಬಲ್ ಮೇಲಿಡ್ತಾ, "Your order is here sir, ಇನ್ನೇನಾದ್ರೂ ಬೇಕಿದ್ರೆ ಕೇಳಿ" ಅಂತ ನುಲಿತಾ ಹೇಳಿದ್ರು. ಅವರಿಬ್ರು ಗಮನ ಸಂಗಮ್ ಮೇಲೆ ಇತ್ತು. ಆರ್ಯ ಅದನ್ನ ಅಬ್ಸರ್ವ್ ಮಾಡಿ, "thanks aunties, ನಮ್ಮ ಅಪ್ಪನ್ನ ಯಾಕ್ ವಿಚಿತ್ರವಾಗಿ ನೋಡ್ತಿದ್ದೀರಾ? ಪ್ಲೀಸ್ ಎಕ್ಸ್ಕ್ಯೂಸಸ್" ಅಂತ ದೊಡ್ಡ ವಯಸ್ಸಾದವ್ರ ಥರ ಕಮಾಂಡ್ ಮಾಡ್ದ. ಆರ್ಯನ್ ಮಾತ್ ಕೇಳಿ ಆ ಇಬ್ರು ಸರ್ವೆಂಟ್ಸ್ಗೂ ಶಾಕ್ ಆಯ್ತು. ಏನು, ಇವ್ರು ನಿಮ್ ಡ್ಯಾಡಿನಾ ಅಂತ ಕೇಳಿ ಒಂದು ಕ್ಷಣನೂ ಅಲ್ಲಿ ನಿಲ್ದೆ ಹೊರಟೋದ್ರು. ಇಷ್ಟೆಲ್ಲ ಆಗ್ತಿದ್ರು ಸಂಗಮ್ ಮಾತ್ರ ಯಾವ್ದಕ್ಕೂ ಗಮನ ಕೊಡದೆ ತನ್ ಪಾಡ್ಗೆ ತಾನು ಆರ್ಯನ್ನೇ ನೋಡ್ತಾ ಕಳೆದೋಗಿದ್ದ. ಡ್ಯಾಡ್, ಕಮಾನ್, ಬೇಗ ಬೇಗ ತಿನ್ನೋಣ, ಆಮೇಲೆ ತಣ್ಣಗಾಗೋಗುತ್ತೆ ಅಂತ ಹೇಳ್ತಾ ನಿಧಾನಕ್ಕೆ ತನ್ ಬೌಲ್ನ ಹತ್ರ ಕೇಳ್ಕೊಂಡ. ಡ್ಯಾಡ್, you know, ನಾನು USA ನಲ್ಲಿರೋವಾಗ ಯಾವಾಗ್ಲೂ ನಿನ್ ಡ್ರಾಯಿಂಗೇ ಮಾಡ್ತಿದ್ದೆ. ನಿನ್ ಬಗ್ಗೆ ಬರೀತಿದ್ದೆ, ನೀನ್ ಹೀಗೆ ಇರ್ತೀಯಾ ಅಂತ ಇಮ್ಯಾಜಿನ್ ಮಾಡ್ಕೋತಿದ್ದೆ. ನಾನಿವತ್ತು ಅದನ್ನೆಲ್ಲ ನಿಂಗ್ ತೋರಿಸ್ಬೇಕು ಅಂತ ಡ್ರಾಯಿಂಗ್ ಬುಕ್ ತಂದಿದ್ದೀನಿ ಅಂತ ಹೇಳ್ದ. Wow, really? First ನಾವು ತಿಂಡಿ ತಿಂದ್ ಮುಗ್ಸಿ ಇಲ್ಲಿಂದ ಹೊರಡೋಣ. ದಾರೀಲಿ ನೀನ್ ಬಿಡ್ಸಿದ್ದು ಬರ್ದಿದ್ದು ಎಲ್ಲ ನನಗ್ ತೋರ್ಸು. We have a lot to do today ಅಂತ ಹೇಳ್ತಾ ಸಂಗಮ್ ಆರ್ಯ ತಿಂಡಿ ತಿಂದು ಮುಗ್ಸಿದ್ರು. ಬಿಲ್ ಪೇ ಮಾಡಿ ಸಂಗಮ್ ಮತ್ತೆ ಗಾರ್ಡನ್ನಲ್ಲಿ ನಡ್ಕೊಂಡ್ ಬರ್ತಿರ್ಬೇಕಾದ್ರೆ, ಆರ್ಯ ನನ್ ಸ್ವಂತ ಮಗ ಅಲ್ಲ, ಆದ್ರೂ ಅವನು ನಂದೇ ಅಚ್ಚು. ಬಟ್ how? ಹಾಕೋ ಬಟ್ಟೆಯಿಂದ ತಿನ್ನೋ ಫುಡ್, ಯೋಚನೆ ಮಾಡೋ ವಿಧಾನ ಎಲ್ಲಾನು ಸೇಮ್ ಟು ಸೇಮ್. ನನ್ ಜೀವದ್ದೇ ಒಂದು ಭಾಗ ಅವನು ಅಂತ ನನಗ್ ಯಾಕ್ ಪದೇ ಪದೇ ಅನ್ಸುತ್ತೆ?
ಅಂತ ಸಂಗಮ್ ಮನಸ್ಸೊಳಗೆ ಸಣ್ಣ ಫೈಟ್ ಮಾಡ್ತಿದ್ದ. ಅಷ್ಟ್ರಲ್ಲಿ ಕಾರ್ ಸ್ಟಾರ್ಟ್ ಮಾಡು, ಹಾ ಈಗ ರೂಫ್ ಓಪನ್ ಮಾಡೋದ್ ಬೇಡ ಅಂತ ಆರ್ಯ ಹೇಳಿದ್ ಕೇಳಿ ಸಂಗಮ್ ವಾಸ್ತವಕ್ ಬಂದ. ನಿಂಗೊತ್ತಾ, ಫಸ್ಟ್ ಟೈಮ್ ನಾನು ನಿನ್ ಚಿತ್ರ ಬಿಡ್ಸೋವಾಗ ನನಗೆ 3 ವರ್ಷ. ಆಮೇಲೆ ಆಲ್ಮೋಸ್ಟ್ ವೀಕ್ಲಿ ಒನ್ಸ್ ನಾನ್ ನಿನ್ ಬಗ್ಗೆ ಕನ್ಸ್ ಕಾಣ್ತಿದ್ದೆ. ನೀನು ನನ್ ಕನ್ಸ್ನಲ್ ಬರ್ತಿದ್ದೆ, ಅದನ್ನೇ ನೆನ್ಪಿಟ್ಕೊಂಡು ನಾನು ಚಿತ್ರ ಬಿಡಿಸ್ತಿದ್ದೆ. ಫಸ್ಟ್ ಟೈಮ್ ಫ್ಲೈಟ್ನಲ್ಲಿ ನಿನ್ನ ನೋಡ್ದಾಗ ನನ್ ಕನ್ಸಲ್ ಬರೋ ಡ್ಯಾಡ್ ಕಣ್ಮುಂದೆ ಬಂದಿದ್ದಾನೆ ಅನ್ನಿಸ್ತು ಅಪ್ಪ ಅಂತ ಹೇಳ್ದ. For the first time Arya ಸಂಗಮ್ಗೆ ಅಪ್ಪ ಅಂದಿದ್ದ. ಅದನ್ ಕೇಳಿ ಸಂಗಮ್ ಹೊಟ್ಟೆಲಿ ಚಿಟ್ಟೆ ಬಿಟ್ ಹಾಕ್ ಫೀಲ್ ಆಯ್ತು. ಡ್ಯಾಡ್, are you okay? ನಿನ್ಗೇನೂ ಆಗಿಲ್ಲ ಅಲ್ವಾ? ಯಾಕ್ ಹಾಕ್ ಸಡನ್ ಆಗಿ ಕಾರ್ ನಿಲ್ಲಿಸ್ದೆ ಅಂತ ಆರ್ಯ ಒಂದಾದ್ಮೇಲ್ ಒಂದು ಪ್ರಶ್ನೆ ಕೇಳೋಕೆ ಶುರು ಮಾಡ್ದ. ಆದ್ರೆ ಸಂಗಮ್ ಗಮನ ಎಲ್ಲ ಆ ಬುಕ್ಕಲ್ಲಿರೋ ಡ್ರಾಯಿಂಗ್ ಮೇಲೆ ಇತ್ತು. ಬಿಡ್ಸಿದ್ ಎಲ್ಲಾ ಚಿತ್ರದಲ್ಲೂ ಇದ್ದ ವ್ಯಕ್ತಿ ನೋಡೋಕೆ ಸಂಗಮ್ ಥರ ಇದ್ನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಅದ್ರಲ್ಲಿದ್ದ ಎಮೋಷನ್ ಮಾತ್ರ ಸಂಗಮ್ನೇ ನೆನೆಸ್ಕೊಂಡು ಆರ್ಯ ಬಿಡ್ಸಿರೋ ಥರ ಇತ್ತು. ಪೇಜ್ ಒಂದೊಂದೇ ತಿರುಗಿಸ್ತಾ ಇದ್ದ ಹಾಗೆ ಸಂಗಮ್ ಕಣ್ಣಲ್ಲಿ ಲೈಟ್ ಆಗಿ ನೀರಿತ್ತು. ಕೊನೆ ಪೇಜ್ನಲ್ಲಿದ್ದ ಒಂದು ಪುಟಾಣಿ ಪದ್ಯ ನೋಡಿ ಸಂಗಮ್ ಲಿಟ್ರಲಿ ಮೆಲ್ಟ್ ಆಗೋದ. ನನ್ ಅಪ್ಪ ನೋಡಲು ಚಂದ, ದಪ್ಪ ಮೀಸೆ ಉದ್ದನೆ ಗಡ್ಡ, ಉರಿಯ ಮೂತಿ ಅಲ್ಲವೇ ಅಲ್ಲ, ಕಾಯ್ತಾ ಇದ್ದೀನಿ ಇನ್ನೂ ಬರ್ಲೇ ಇಲ್ಲ. ಜಿಮ್ ಬಾಡಿ, 6 ಅಡಿ ಹೈಟು, ನಗ್ತಾ ಇರ್ತಾರೆ ಡೇ ಅಂಡ್ ನೈಟು. ನಿನ್ನ ನೋಡೋಕೆ ವೇಟಿಂಗ್ ನಾನು, ಹುಡುಕದೆ ಸುಮ್ನೆ ಬಿಟ್ಬಿಡ್ತೀನೇನೋ. ಅಪ್ಪ ಅಂದ್ರೆ ತುಂಬಾ ಇಷ್ಟ, ಸಿಗದೇ ಇದ್ರೆ ನೀನು ತುಂಬಾ ಕಷ್ಟ. ಒಂದ್ ಒಂದು ಪದದಲ್ಲೂ ಆರ್ಯ ಅವನ್ ಇಮ್ಯಾಜಿನೇಷನ್ನಲ್ಲಿ ಅವನ್ ಅಪ್ಪನ್ನ ಎಷ್ಟು ಮಿಸ್ ಮಾಡ್ಕೋತಿದ್ದಾನೆ ಅಂತ ಸಂಗಮ್ಗೆ ಅರ್ಥ ಆಗಿತ್ತು. ಒಂದಲ್ಲ 10 ಸರಿ ಓದಿದ್ರೂ ಸಂಗಮ್ಗೆ ಆರ್ಯ ನನಗಾಗೆ ಇದನ್ನ ಬರ್ದಿದ್ದಾನೆ, ಅವ್ನ್ ನಿಜವಾಗ್ಲೂ ನಂದೇ ಮಗ ಅಂತ ಅವನ್ ಮನ್ಸು ಒತ್ತಿ ಒತ್ತಿ ಹೇಳ್ತಿತ್ತು. ಸಂಗಮ್ಗೆ ಎಮೋಷನ್ಸ್ನ ಕಂಟ್ರೋಲ್ ಮಾಡ್ಕೊಳ್ಳೋಕಾಗ್ದೆ ಒಂದ್ ಹನಿ ಕಣ್ಣೀರು ಕೆನ್ನೆ ಮೇಲ್ ಜಾರ್ತು. ತಕ್ಷಣ ಅವನ್ ಆರ್ಯನ್ ಸೀಟ್ ಬೆಲ್ಟ್ ತೆಗೆದು ಎತ್ಕೊಂಡು ತನ್ ತೊಡೆ ಮೇಲ್ ಕೂರ್ಸಿ ಟೈಟ್ ಆಗಿ ಹಗ್ ಮಾಡ್ದ. ಈ ಕಡೆ ಮಲ್ಗಿ ಇದನ್ನೆಲ್ಲ ಕನ್ಸ್ನಲ್ ಕಾಣ್ತಿದ್ದ ಸಂಗಮ್ ಕೆನ್ನೆ ಮೇಲೆ ನಿಜವಾಗ್ಲೂ ಕಣ್ಣೀರಿತ್ತು.
Pocket FM audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.